ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು dosa ಹೇಗೆ ಮಾಡೋದು ಅಂತ ನೋಡೋಣ. ಗೋಧಿ ಹಿಟ್ಟಿಗೆ ನಾನಿಲ್ಲಿ 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋ ಉದ್ದೇಶ ಏನಂದರೆ dosa ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡು ಜೀರಿಗೆ, ಉಪ್ಪು, ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ನೀಟಾಗಿ ಒಂದ್ಸರ್ತಿ ಕಲಿಸ್ಕೋಬೇಕು. ನಂತರ ನೀರನ್ನು ಆ್ಯಡ್ ಮಾಡ್ತಾ ಗಂಟುಗಳಿಲ್ಲದೆ ಇರೋ ರೀತಿ dosa ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಹಿಟ್ಟನ್ನು ಕಲಸಿಟ್ಟಾದ್ಮೇಲೆ ತುಂಬಾ ಹೊತ್ತು ಅದನ್ನು ನೆನೆಸಿಡಬೇಕು ಅಂತ ಏನಿಲ್ಲ. ಇದನ್ನು ಕ್ಲೀನಾಗಿ ಕಲಸಿ ಒಂದು 5 ನಿಮಿಷ ಬಿಟ್ಟರೆ ಸಾಕು. ಇನ್ನೂ ಸ್ವಲ್ಪ ನಿಮಗೆ ಕ್ರಿಸ್ಪಿನೆಸ್ ಜಾಸ್ತಿ ಬೇಕು ಅಂದರೆ ಚಿರೋಟಿ ರವೆ ಅಥವಾ ಬಾಂಬೆ ರವನ ಮಿಕ್ಸ್ ಮಾಡ್ಕೋಬಹುದು, ಒಂದೆರಡರಿಂದ 3 ಚಮಚದಷ್ಟು. ಒಂದು ವೇಳೆ ನೀವು ರವನ ಹಾಕ್ಕೊಂಡ್ರೆ 15ರಿಂದ 20 ನಿಮಿಷ ಅದನ್ನು ನೆನೆಸ್ಕೋಬೇಕು. ಒಂದು 5 ನಿಮಿಷ ಹಿಟ್ಟು ನೆನೆಯೋಷ್ಟರಲ್ಲಿ ನಾನು ಹಂಚನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ದೋಸೆಗೆ ಹಂಚು ಚೆನ್ನಾಗಿ ಕಾದಿರಬೇಕು. ಕೆಳಗಡೆ ಎಣ್ಣೆ ಹಾಕಿ dosa ಹಾಕ್ಕೊಳ್ಳಿಕ್ಕೆ ಹೋದರೆ ಬರೋದಿಲ್ಲ. ಸೊ ನಾನು ಹಂಚು ಕಾಯಬೇಕಾದ್ರೇ 1 ಚಮಚದಷ್ಟು ಎಣ್ಣೆನ ಕ್ಲೀನಾಗಿ ಸವರಿ ಹಂಚನ್ನು ಚೆನ್ನಾಗಿ ಕಾಯಿಸ್ಕೊಳ್ತೀನಿ. ಹಂಚು ಚೆನ್ನಾಗಿ ಕಾದಿದೆ. ಇವಾಗ ದೋಸೆನ ಹಾಕ್ಕೊಳ್ಳೋಣ. ದೋಸೆನ ನೀವು ಆದಷ್ಟು ತೆಳ್ಳಗೆ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ದಪ್ಪ ದಪ್ಪ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ತುಂಬ ಬೇಗ ಆಗುವಂತಹ breakfast ಇದಾಗಿದೆ. ಕೇವಲ ಒಂದೆರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಚಟ್ನಿ ಜೊತೆಗೆ ಆರಾಮಾಗಿ ತಿನ್ನಬಹುದು. ಇಲ್ಲಿ ನಾನು ಹಂಚಿಗೆ ಕೆಳಗಡೆ ಎಣ್ಣೆ ಹಾಕಿಲ್ಲ. ದೋಸೆನ ಹಾಕೊಂಡ್ಮೇಲೆ ಮೇಲ್ಗಡೆ ಚಿಕ್ಕ ಚಮಚ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಸೈಡ್ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಲೈಟಾಗಿ ಬಣ್ಣ ಚೇಂಜ್ ಆಗಿ ಕೆಂಪಗಾಗ್ತಾ ಇದೆ ಅಂತಂದಾಗ ದೋಸೆನ ತಕ್ಕೊಳ್ಳೋಣ. ಇದನ್ನು ನಾನು ಮೀಡಿಯಂ ಟು ಹೈ ಫ್ಲೇಮಲ್ಲಿ ಇಟ್ಟೇ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತಾ ಇಲ್ಲ. ನೋಡಿ, ಗರಿಗರಿಯಾದ godhi dose ರೆಡಿ ಆಗಿಬಿಡ್ತು. ತುಂಬಾ ಈಸಿಯಾಗಿ ಮಾಡಬಹುದು. ತುಂಬ ಕಡಿಮೆ ಸಮಯದಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಇದ್ದಾಗ ಪಟ್ಟಂತ ಈ ದೋಸೆನ ಮಾಡ್ಕೊಂಡು ತಿನ್ಬಹುದು. ಇದೇ ರೀತಿ ಸಿಂಪಲ್ ಆಗಿರುವಂತಹ ಅಡುಗೆಗಳು, breakfast ರೆಸಿಪಿ, ಲಂಚ್ ರೆಸಿಪಿ ಸಾಕಷ್ಟು ನಾನು ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನೆಲ್ಲ ಚೆಕ್ ಮಾಡಿ ನೀವು ಟ್ರೈ ಮಾಡಿರುವಂತಹ ರೆಸಿಪಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಈ ಗೋಧಿ ದೋಸೆನ ನಾನು ಟೊಮೆಟೊ ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.